ಹಲೋ, ನಮಸ್ತೆ, welcome to Flavours and Food Prints. So ಇವತ್ತು ನಾನು ಮಸಾಲ ಮಿರ್ಚಿ ಅಥವಾ ಭರ್ವಾ ಮಿರ್ಚಿ ಅನ್ಬೋದು. ಇದು ಇಲ್ಲಿ ನೋಡಿರಿ, ಇಂಥವು ಮೆಣ್ಸಿನ್ಕಾಯಿ, ದಪ್ಪನ ಮೆಣಸಿನ್ಕಾಯಿ ತೊಗೊಂಬಂದೇನಿ. ಈ ಮೆಣಸಿನ್ಕಾಯಿ ಒಳಗೆ ಒಂದು ಸ್ಟಫಿಂಗ್ ಮಾಡಿ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಹುರಿದಿರುವಂಥ ಶೇಂಗಾ, ಹುರ್ಕಡ್ಲಿ, ಆಮೇಲೆ ಬೆಳ್ಳುಳ್ಳಿ ಇದನ್ನಿಷ್ಟು ಹಾಕ್ಕೊಂಡೇನಿ. ಆಮೇಲೆ ಇದ್ರ ಜೊತೆನ ನಾವು ಇದಕ್ಕೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಳ್ತೇನೆ. ಧನಿಯಾ ಪೌಡ್ರ್ ಹಾಕ್ಕೊಳ್ಬೋದು ಇದು, ಇಲ್ಲಾಂದ್ರೆ ಧನಿಯಾ ಪೌಡ್ರ್ ಇಲ್ಲಾಂದ್ರೆ ಧನಿಯಾ ನಮ್ಮ ಹತ್ರ ಫುಲ್ ಅಖ ಧನಿಯಾ ಕಾಳು ಇದ್ವು ಅಂದ್ರೆ ಅದನ್ನೂ ಹಾಕ್ಕೊಳ್ಬೋದು. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೇನೆ. ಉಪ್ಪು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋಣ, ಯಾಕಂದ್ರೆ ಮೆಣಸಿನ್ಕಾಯಿ ಖಾರ ಇರ್ತಾವೆ. ಸೊ ಅದು ಟೇಸ್ಟ್ ಬ್ಯಾಲೆನ್ಸ್ ಮಾಡ್ಬೇಕಂದ್ರೆ ಉಪ್ಪು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತೇನೆ. ಆಮೇಲೆ ಇವ ಸ್ವಲ್ಪ ಜೀರಿಗೆ, ಜೀರಿಗೆದು ಫ್ಲೇವರ್ ಭಾಳ ಮಸ್ತ್ ಬರ್ತೈತಿ. ಸೊ ಇದನ್ನಿಷ್ಟೂ ಹಾಕ್ಕೊಂಡು ನಾವೇನು ಮಾಡೋಣ, ಇದನ್ನ ಒಂದು ಪೌಡರ್ ಮಾಡ್ಕೊಳ್ಳೋಣ. ಚಲೋ ತಂಗಿ ಗ್ರೈಂಡ್ ಮಾಡ್ಕೊಂಬರೋಣ. ಭಾಳ ಫೈನ್ ಪೌಡರು ಬೇಡ, ಸ್ವಲ್ಪ ದರಿ ದರಿನ ಇರಲಿ. ಇವಾಗ ಈ ಮೆಣಸಿನ್ಕಾಯಿನ ನಾವು ನಡ್ಕಿಂದ ಸೀಳಿ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿ ಅದ್ರಾಗಿಂದ ಬೀಜ ತೆಗಿಯೋಣ. ಬೀಜ ಇಟ್ಕೊಂಡ್ವಿ ಅಂದ್ರೆ ಸ್ವಲ್ಪ ಭಾಳ ಖಾರ ಆಗ್ತೈತಿ. ಬೀಜ ತೆಗೆದ್ವಿ ಅಂದ್ರೆ ನಾವು ಸೈಡರ್ ಅಂದ್ರೆ ರೊಟ್ಟಿ ಪಲ್ಯ ಜೊತೆ ಹಿಂಗೆ ಸೈಡ್ ಹಂಗೆ ಬೈಟ್ ಮಾಡ್ಕೊಂಡು ತಿನ್ಬೋದು, ಅಷ್ಟು ಟೇಸ್ಟಿ ಆಗ್ತೈತಿ. ಖಾರ ಬೇಕನ್ನೋರು ಬೀಜನ ಬಿಡ್ಬೋದು. ಇದು ಭಾಳ ಖಾರ ಆಗ್ತೈತೆ ಅಂಥೇಳಿ ನಾನು ಬೀಜ ತಕ್ಕೊಳಕತ್ತೇನಿ. ತೆಗ್ದಿದ್ದನ ಚಲೋ, ಯಾಕಂದ್ರೆ ಟೇಸ್ಟ್ ಭಾಳ ಚಲೋ ಬರ್ತೈತಿ. ಭಾಳ ಸ್ಪೈಸಿನೂ ಅಲ್ಲ, ಭಾಳ ಸಪ್ಪೆನೂ ಅಲ್ಲ, ಮಸ್ತ್ ಬರ್ತೈತಿ. ನೋಡ್ರಿ, ಇವ ಭಜ್ಜಿ ಮಾಡ್ತಾರಲ್ಲ ಅಂಥ ಮೆಣಸಿನ್ಕಾಯಿ, ಅದ್ರೊಳಗನ ಒಂದು ಸ್ವಲ್ಪ ದಪ್ಪ ಬರ್ತಾವಲ್ಲ ಆ ಮೆಣಸಿನ್ಕಾಯಿ. ನಾನು ಇವನ್ನ ಎಲ್ಲನೂ ಈ ರೀತಿ ಬೀಜ ತಕ್ಕೊಂಡು ಕಟ್ ಮಾಡಿ ಇಟ್ಕೊಂಡೇನಿ. ಇಲ್ಲಿ ನೋಡ್ರಿ. ಸೊ ಇವಾಗ ನಾವು ಅದನ್ನ ಅವೇನು ಮೆಣಸಿನ್ಕಾಯಿ ಅದಾವಲ್ಲ ಇವನ್ನ ನೀಟಾಗಿ ಸ್ಟಫಿಂಗ್ ಮಾಡ್ಕೊಳ್ಳೋಣ. ಸ್ಟಫಿಂಗ್ ಮಾಡ್ಕೊಳಕ್ಕೆ ಏನೂ ಕಂಜೂಸಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಫುಲ್ ತುಂಬಿ ತುಂಬಿ ಹಿಂಗೆ ಒತ್ತಿ ಒತ್ತಿ ತುಂಬಿ ತುಂಬಿ ಸ್ಟಫ್ ಮಾಡ್ಕೊಳ್ರಿ. ಅಂದ್ರೆ ಅದ್ರಾಗ ನಾವು ಮೆಣಸಿನ್ಕಾಯಿ ಒಳಗೆ ಎಷ್ಟು ಮಸಾಲ ಇರ್ತದಲ್ಲ ಅಷ್ಟು ರುಚಿ ಆಗ್ತೈತಿ ಮೆಣಸಿನ್ಕಾಯಿ. ಅದು ಮಸಾಲಾನ ಭಾಳ ಟೇಸ್ಟಿ ಅನ್ನಿಸ್ತೈತಿ. ಭಾಳ ಸಿಂಪಲ್ ಐತಿ ನಾವು ಇದು ಮಾಡ್ಕೊಂಡಿರೋದು ಮಸಾಲ, ಬಟ್ ಇದು ಭಾಳ ಟೇಸ್ಟಾಗಿ ಬರ್ತೈತಿ. ಬಿಲೀವ್ ಮೀ, ಒಂದ್ಸತ ನೀವು ಟ್ರೈ ಮಾಡಿ ನೋಡಿರಿ. ಇದು ಒಂಥರ ಮಸ್ಟ್ ಟ್ರೈ ರೆಸಿಪಿ ಐತಿ. ಎಲ್ಲರಿಗೂ ಭಾಳ ಸೇರ್ತೈತಿ ಒಂದ್ಸತ ನೀವು ಟ್ರೈ ಮಾಡಿ ನೋಡಿದ್ರಂದ್ರೆ. ಇಲ್ಲಿ ನೋಡಿರಿ, ನಾನು ಸ್ಟಫಿಂಗ್ ಮಾಡ್ಕೊಳಕತ್ತೀನಿ. ಫುಲ್ ಚಲೋ ತಂಗೆ ನೀಟಾಗಿ ಸ್ಟಫಿಂಗ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಹಿಂಗೆ ಒತ್ತಿ ಒತ್ತಿ ಎಲ್ಲ ಕಡೆನೂ ಅದು ಮೆಣಸಿನ್ಕಾಯಿ ಒಳಗೆ ಆಗುವಂಗೆ ಹಾಕ್ಕೊಳ್ಳೋಣ. ಎಲ್ಲನೂ ಸ್ಟಫ್ ಮಾಡ್ಕೊಂಡು ಬಿಡ್ತೇನೆ.
ಇದು ರೊಟ್ಟಿ ಜೊತೆ ಕಾಂಬಿನೇಷನ್ ಭಾಳ ಚಲೋ. ಅನ್ನ ಸಾರು, ಚಪಾತಿ, ರೊಟ್ಟಿ ಎಲ್ಲದ್ರ ಜೊತೆನೂ ಮಸ್ತ್ ಆಗ್ತೈತಿ. ಪರಾಟ, ಬಟ್ ರೊಟ್ಟಿ ಜೊತೆ ಹೇಳಿ ಮಾಡಿಸಿದಂಥ ಕಾಂಬಿನೇಷನ್. ಸೊ ಇವನ್ನೆಲ್ಲ ಸ್ಟಫ್ ಮಾಡ್ಕೊಂಡು ನಾವು ಶಾಲೋ ಫ್ರೈ ಮಾಡ್ಕೊಳ್ಳೋಣ ತವಿಯೊಳಗೆ. ಡೀಪ್ ಫ್ರೈ ಅಲ್ಲ, ನಾವು ಜಸ್ಟ್ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚಲೋ ತಂಗಿ ಶಾಲೋ ಫ್ರೈ ಮಾಡ್ಕೊಳ್ಳೋಣ. ನೋಡಿರಿ, ನಾನು ತವಿ ಇಟ್ಕೊಂಡೇನೆ. ಇದ್ರೊಳಗೀಗ ಎಲ್ಲ ಕಡೆ ಎಣ್ಣೆ ಆಗೋ ಹಂಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಅದು ಭಾಳನೂ ಬೇಡ, ಜಸ್ಟ್ ತವಿ ಫುಲ್ ಎಲ್ಲ ಕಡೆ ಆಗುವಂಗೆ ಹಾಕ್ಕೊಳ್ಳೋಣ. ಇವಾಗ ನಾವು ಇವನ್ನ ಫ್ರೈ ಮಾಡ್ಕೊಳ್ಳೋಣ. ನೀಟಾಗಿ ಎಲ್ಲ ಸೈಡನ್ನು ಬೇಯೋ ಥರ ನಾವು ಇದನ್ನ ಒಂದು 5 to 8 minutes ಚಲೋ ತಂಗಿ ಫ್ರೈ ಮಾಡ್ಕೊಳ್ಳೋಣ. 5 to 6 minutes ಸಾಕಾಗ್ತೈತಿ. ಇಲ್ಲಿ ನೋಡ್ರಿ, ನಾನು ಎಲ್ಲ ತವಿ ಒಳಗೆ ಇಟ್ಕೊಂಡೇನಿ. ಈಗ ಮೇಲಿಂದ ಸ್ವಲ್ಪ ಎಲ್ಲದ್ರ ಮೇಲೆನೂ ಎಣ್ಣೆ ಹಾಕೋಣ. ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು ಫಸ್ಟ್ 2 ಮಿನಿಟ್ಸ್ ಹಂಗನ ಪ್ಲೇಟ್ ಮುಚ್ಚಿ ಅದೊಂದು ಸ್ವಲ್ಪ ಒಳಗನ ಅದ್ರ ಉಗಿದ ಸ್ಟೀಮ್ ಒಳಗೆ ಕುಕ್ ಆಗಕ್ಕೆ ಬಿಡೋಣ. ಇಲ್ಲಿ ನೋಡ್ರಿ, ಫಸ್ಟ್ 1-2 ಮಿನಿಟ್ಸ್ ನಾನು ಹಂಗೆ ಇದು ಫ್ರೈ ಮಾಡಾದ್ಮೇಲೆ ಇವಾಗ ನಾವು ಪ್ಲೇಟ್ ತೆಗೆದು ಓಪನ್ ಫ್ರೈ ಮಾಡೋಣ. ಇವಾಗ ನಾವು ಎಲ್ಲ ಸೈಡಿಂದನೂ ಕೆಳಗೆ ಮೇಲೆ ಬೋತ್ the sides ಎಲ್ಲ ಸೈಡ್ಸೂ ಚಲೋ ತಂಗೆ ಹೊಳ್ಸಿ ಹೊಳ್ಸಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡ್ರಿ, ನೋಡಕ್ಕೂ ಎಷ್ಟು ಟೇಸ್ಟಿ ಅನ್ಸಕತ್ತವ. ಎಲ್ಲ ಸೈಡಿಂದನೂ ನಾನು ಫ್ರೈ ಮಾಡ್ಕೊಳಕತ್ತೇನಿ. ಇವು ಆಲ್ಮೋಸ್ಟ್ ಈಗ ಎಲ್ಲ ಸೈಡಿಂದನೂ ಆಗೈತಿ. ಮಸಾಲ ಭಾಳ ಹೊತ್ತೋತನೂ ನಾವು ಫ್ರೈ ಮಾಡೋದು ಬೇಡ. ಜಸ್ಟ್ ಅದು ಎಲ್ಲ ಸೈಡಿಂದನೂ ಒಂದು ಸ್ವಲ್ಪ golden brown or dark brown ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಹೊತ್ತಿದ್ದು ಭಾಳ ಟೇಸ್ಟಿ ಅನ್ನಿಸ್ತೈತಿ. ಇಲ್ಲಿ ನೋಡ್ರಿ, ಸೊ ಇದು ನಂದೇನು ಸ್ಟಫ್ಡ್ ಮಿರ್ಚಿ bharva mirchi masala mirchi ಐತ್ಲ, ರೆಡಿ ಆಯ್ತಾ. ತಡ ನೀವು ಇದನ್ನ ಒಂದು ಸತ ಪ್ಲೀಸ್ ಟ್ರೈ ಮಾಡಿ ನೋಡಿರಿ, ನಿಮ್ಗೆ ಪಕ್ಕಾ ಸೇರ್ತೈತಿ, ನಾ ಶ್ಯೂರ್ಲಿ ಹೇಳ್ತೀನಿ. So thank you, bye, have a nice day, bye.